ನಮಸ್ತೆ, Adhva Tv ಗೆ ಸ್ವಾಗತ. ನಾ ಇವತ್ತು ಜಯನಗರಲ್ಲಿ ಇರ್ತಕ್ಕಂಥ ಅವರೇ ಬೇಲ ಮೇಳಕ್ಕೆ ಬಂದಿದ್ದೀವಿ. ಸೊ ಅವರೇ ಬೇಲ ಮೇಳಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಮಾಡ್ತಿರ್ತಕ್ಕಂಥ ಈ ಮೇಳಗೆ ಏನು ಅಮೌಂಟ್ ಬರುತ್ತೋ ಅದನ್ನ ಸೋಷಿಯಲ್ ಕಾಸಿಗೆ ಯೂಸ್ ಮಾಡ್ಕೋತಾರಂತೆ. ಏನು ಸೋಷಿಯಲ್ ಕಾಸಿಗೆ ಯೂಸ್ ಮಾಡ್ತಾರೆ ಅಂತ ಇವರಿಂದ ತಿಳ್ಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಚರಣ್ ಅಂತ. ಸೊ ಫಸ್ಟ್ ಟೈಮ್ ನಾವು ಜಯನಗರ್ ಒಂಬತ್ತನೇ ಬಡಾವಣೆಯಲ್ಲಿ ಶ್ರೀ ಚಾಮುಂಡೇಶ್ವರಿ ಕಬಡ್ಡಿ ಗ್ರೌಂಡ್ ಅನ್ನೋ ಈ ಗ್ರೌಂಡಲ್ಲಿ ಜಯನಗರ್ ವಾಸವಿ ಫೌಂಡೇಶನ್ ಹಾಗೂ ಜಯನಗರ್ ವಾಸವಿ ಯುವಕರ ಸಂಘ ಅಂತ ಇಬ್ಬರು ಎರಡು ಅಸೋಸಿಯೇಷನ್ ಸೇರಿ ನಾವು ಈ ಒಂದು ಮೇಳನ ಮಾಡ್ತಾ ಇದ್ದೀವಿ. ಇವಾಗ ಬಂದು ಹೆಂಗಿದ್ರು ಅವಳೆ ಅವರೇ ಬೆಳೆ ಸೀಸನ್ನು. ಈ ಅವರೇ ಬೆಳೆ ಸೀಸನ್ನು ಈ ಸೀಸನ್ನಲ್ಲಿ ಭಾಳಷ್ಟು ಈ ಅವರೇ ಬೆಳೆದ್ರಿಂದನೇ ಭಾಳಷ್ಟು ಉಪಯೋಗಗಳಿದೆ. ಇದನ್ನು ಉಪಯೋಗಿಸಿ ನಾವು ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಒಬ್ಬಟ್ಟಾಗಿರ್ಬೋದು, ಆ ಥರ ನಾನಾ ಥರ ಒಂದು ಹದಿನೆಂಟು ಡಿಫ್ರೆಂಟ್ ವೆರೈಟೀಸ್ ಮಾಡಿಬಿಟ್ಟು ಇವತ್ತು ನಮ್ಮ ಜನರಿಗೆಲ್ಲ ಇದರದೊಂದು ರುಚಿನ ಸವಿಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಇದರ ಬ್ಯಾಕ್ಗ್ರೌಂಡ್ ನಾನು ಹೇಳೋದಾದರೆ, ಈ ಒಂದು ಇವೆಂಟ್ ನಾವು ಮಾಡ್ತಾ ಇರೋದು ಸೋಷಲ್ ಕಾಸ್ಗೋಸ್ಕರ. ಅಂದರೆ ಪ್ರತಿಯೊಂದು ಕಡೆನೂ ಇವಾಗ ಯಾವುದೋ ಒಂದು ಪರ್ಪಸ್ ಇರುತ್ತೆ. ಸೊ ಎಲ್ಲಾದರೂ ಹೋಗಿ ಏನಾದರೂ ಒಂದು ಸೊಸೈಟಿಗೆ ಮಾಡಬೇಕು ಅಂದರೆ ಫಂಡ್ಸ್ ಬೇಕಾಗತ್ತೆ. ಸೊ ಜನರಲ್ ಆಗಿ ನಾವು ನೋಡಿರೋದು ಅಥವಾ ನಾವು ಮಾಡ್ಕೊಂಡು ಬಂದಿರೋದು ಕೂಡ ಪ್ರತಿಯೊಬ್ಬರ ಹತ್ರ ಹೋಗ್ತೀವಿ, ಡೊನೇಷನ್ ಕೇಳ್ತೀವಿ, ಮಾಡ್ತೀವಿ. ಸೊ ಇವಾಗ ಬರ್ತಾ ಬರ್ತಾ ಹೆಂಗಾಗ್ತಾ ಇದೆ ಅಂದರೆ, ಡೊನೇಷನ್ ಕೇಳಿದ್ರೆ ಇವ್ರು ಯೂಸ್ ಮಾಡ್ತಾರೋ ಇಲ್ವೋ, ಅಥವಾ ಡೊನೇಷನ್ ಕೊಟ್ಟಿರೋರೇ ಎಷ್ಟು ಸತಿ ಅಂತ ಕೊಡ್ತಾರೆ. ಸೊ ನಾವು ಯುವಕರೆಲ್ಲ ಸೇರಿಕೊಂಡು ಒಂದು ಡಿಫ್ರೆಂಟ್ ಥಾಟಿಂದ ಬಂದು ನಾವು ಒಂದು ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡೋಣ. ಸೊ ಇದರಿಂದ ಜನಕ್ಕೂ ಒಂದು ಹೊಸ ಪ್ರಾಡಕ್ಟ್ ಪರಿಚಯ ಆಗುತ್ತೆ. ಅದೇ ರೀತಿ ನಾವು ಜನನ ಸೇರಿಸ್ದಂಗೂ ಆಗುತ್ತೆ, ನಮ್ಮ ಒಂದು ಬ್ರ್ಯಾಂಡು ವಿಸಿಬಿಲಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ಬಂದಿರೋ ಪ್ರತಿಯೊಂದು ರೂಪಾಯಿ ಕೂಡ ನಾವು ಸೋಷಲ್ ಆ್ಯಕ್ಟಿವಿಟಿಗೆ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ನಾವು ಯುವ ವಾಟರ್ ಬಾಟಲ್ ಅಂತ ಕೂಡ ಮಾಡ್ತಾ ಇದ್ದೀವಿ. ಮಿನರಲ್ ಡ್ರಿಂಕಿಂಗ್ ವಾಟರು ಇದು half litre three hundred M L ಕೂಡ ಮಾಡ್ತಾ ಇದ್ದೀವಿ. ಸೊ ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಸೋಷಲ್ ಕಾಸ್ಗೋಸ್ಕರ ಮಾಡ್ತಾ ಇರೋದು. ಈ ಫಂಡ್ಸಲ್ಲಿ ಬರೋ, ಈ ಸೇಲ್ಸಲ್ಲಿ ಬರೋ ಪೂರ್ತಿ ಫಂಡ್ಸು ನಾವು ಬಡ ಮಕ್ಕಳ ಎಜುಕೇಷನ್ಗೋಸ್ಕರ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಸೊ ಎಲ್ಲಿ ಅಂದರೆ ಬಡ ಮಕ್ಕಳು ಅಂದರೆ ಎಲ್ಲ ಫುಲ್ ಕರ್ನಾಟಕದಲ್ಲಿ ಎಲ್ಲಿದ್ರು ನೀವು ಹೆಲ್ಪ್ ಮಾಡ್ತೀರಾ, ಹೇಗದು?
ಸರ್, ಸೊ ಬೇಸಿಕ್ ಆಗಿ ನಮ್ಮ ಹತ್ರ ಯಾರೇ ಬಂದು ಈ ಥರ ಬೇಕು ಅಂತ ಕೇಳಿದ್ರೆ ಅದು ಕೂಡ ಪ್ರಾಸೆಸ್ ಆಗಿ ತುಂಬ ಟ್ರಾನ್ಸ್ಪರೆಂಟ್ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಅಪ್ಲಿಕೇಶನ್ ಪ್ರಾಸೆಸ್ ಮಾಡಿದ್ದೀವಿ. ಸೊ ಯಾರು ರಿಕ್ವೈರ್ಮೆಂಟ್ ಇದೆಯೋ ಅವರು ಅಪ್ಲಿಕೇಶನ್ ಫಿಲ್ ಮಾಡಿ ಕೊಡಬೇಕಾಗತ್ತೆ. ಸೊ ನಾವೇ ಅದರಲ್ಲಿ ಒಂದು ಪ್ಯಾನಲ್ ಅಂತ ಮಾಡ್ತೀವಿ. ಆ ಪ್ಯಾನಲಲ್ಲಿ ನಾಲ್ಕರಿಂದ ಐದು ಜನ ಟೀಮಿಂದ ಇರ್ತಾರೆ. ನಾವು ಪರ್ ಪರ್ಸ್ನಲ್ ಆಗಿ ಅವ್ರ ಮನೆಗೆ ಹೋಗಿ ವಿಸಿಟ್ ಮಾಡಿ ಅವರ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಹೆಂಗಿದೆ, ಮನೆಯಲ್ಲಿ ಅವ್ರ ಪರಿಸ್ಥಿತಿ ಹೆಂಗಿದೆ, ಅವರು ನಿಜವಾಗ್ಲೂ ಓದ್ತಾ ಇದ್ದಾರಾ ಇಲ್ವಾ ಅಂದರೆ, ಯಾಕಂದರೆ ನಾವು ಕೊಡೋ ದುಡ್ಡು ಕೂಡ ಅವ್ರಿಗೆ ಅದೇ ರೀತಿ ಹೆಲ್ಪ್ ಆಗಬೇಕು ಅನ್ನೋ ರೀತಿಯಲ್ಲಿ ನಾವು ಇದೆಲ್ಲ ವೆರಿಫಿಕೇಷನ್ ಮಾಡಿಬಿಟ್ಟು ಒಂದು ಟೆನ್ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀವಿ. ಅವರ ಫೈನಾನ್ಷಿಯಲ್ ಸ್ಟೇಟಸು, ಪೇರೆಂಟ್ಸ್ ಹೆಂಗಿದ್ದಾರೆ, ಅಥವಾ ಸಿಂಗಲ್ ಪೇರೆಂಟಾ, ಅಥವಾ ಬೇರೆ ಅವರ ಮನೇಲಿ ಏನಿದೆ, ಒಂದು ಟಿ ವಿ ಇದೆಯಾ, ಫ್ರಿಡ್ಜ್ ಇದೆಯಾ, ಯಾವ ರೀತಿ ಇದೆ. ಅದೇ ರೀತಿ ವೆರಿಫಿಕೇಷನ್ಗಾಗಿ ಕರೆಂಟು ಬಿಲ್ಲು ಕೂಡ, ಈ ಪ್ರತಿ ಸತಿ ಅಂತಲ್ಲ, ಕರೆಂಟು ಬಿಲ್ಲು ಕೂಡ ನಾವು ಕೇಳ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಒಂದು ಫೈವ್ ಹಂಡ್ರೆಡ್ ರುಪೀಸೇ ಬರ್ತಾ ಇದೆ ಅಂತಂದರೆ ನಿಜವಾಗ್ಲೂ ಅವ್ರಿಗೆ ಪರಿಸ್ಥಿತಿ ಹಂಗಿದೆ ಅಂತ ಒಂದು ಐಡಿಯಾ ಬರೋದಕ್ಕೋಸ್ಕರ. ಸೊ ಇದನ್ನೆಲ್ಲ ವ್ಯಾಲಿ ವ್ಯಾಲಿಡೇಟ್ ಮಾಡಿಬಿಟ್ಟು ನಾವು ಪ್ರತಿ ಇಯರು ಯಾರು ಎಲಿಜಿಬಲ್ ಇದ್ದಾರೋ ಅಂಥ ಮಕ್ಳಿಗೆ ಮಾತ್ರ ಫೀಸ್ ಕಟ್ತೀವಿ. ಅದು ಕೂಡ ನಾವು ಡಿ ಡಿ ರೂಪದಲ್ಲಿ ಕೊಡ್ತೀವಿ, ಡೈರೆಕ್ಟು ಸ್ಕೂಲ್ ಹೆಸರಿಗೆ ನಾವು ಫೀಸ್ ಕಟ್ತೀವಿ.
ಓಕೆ, ತುಂಬ ಒಳ್ಳೆ ಕಾಸ್ ಇದೆ. ಹಾಗೂ ನಿಮ್ಮ ಅಪ್ಲಿಕೇಶನ್ ಹೆಂಗೆ ಫಿಲ್ ಮಾಡಬೇಕು?
ಸರ್, ನಮ್ಮ ಅಪ್ಲಿಕೇಶನ್ ದೇವಸ್ಥಾನದಲ್ಲೇ ಸಿಗುತ್ತೆ. ಜಯನಗರ ಒಂಬತ್ತನೇ ಬಡಾವಣೆಯಲ್ಲಿ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಅಂತ. ಅದು ಯಾವಾಗಲೂ ಇರೋದಿಲ್ಲ. ನಾವು ಜಾನ್, ಫೆಬ್, ಮಾರ್ಚ್ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ. ಏಪ್ರಿಲಲ್ಲಿ ನಮಗೆ ಅದರದ್ದು ವಿತರಣೆ ಇರುತ್ತೆ. ಸೊ ಆ ಟೈಮಲ್ಲಿ ಅಲ್ಲಿಗೆ ಬಂದರೆ ಅಪ್ಲಿಕೇಶನ್ಸ್ ಅಲ್ಲಿ ಸಿಗುತ್ತೆ.
ಸೊ ಜನಕ್ಕೆ ಅಂದರೆ ಯಾವ ಡೇಟಿಗೆ ಬರಬೇಕು? ಜನವರಿ ಎನಿ ಟೈಮ್ ಬಂದರೂ ಹೋಗುತ್ತಾ?
ಹಾಂ ಸರ್, ನಾವು ಯುವಾದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಹೇಳ್ತೀನಿ, ಇಲ್ಲ ಅದು ನೀವು ಹಾಕ್ಬೋದು.
ಅದು ನಾವು ಹಾಕ್ತೀವಿ.
ಸೊ ಆ ಯುವ ಬ್ರೌಷರ್ನ ನಿಮ್ಗೆ ಅಪ್ಡೇಟ್ ಮಾಡಿರ್ತಾರೆ, ಅದರಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ. ಆ ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ ನೀವು ಕಾಲ್ ಮಾಡಿದ್ರೆ ನಾವು ಅದರಲ್ಲಿ ವಾಟ್ಸಪ್ಪಲ್ಲೂ ಕೂಡ ಅಪ್ಲಿಕೇಶನ್ ಕಳಿಸ್ಕೊಡ್ತೀವಿ ಬೇಕಾದ್ರೆ.
ವೀಕ್ಷಕರೇ, ಇದು ನಾವು ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ಅದನ್ನು ನಾವು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ. ಹಾಗೂ ಇದ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ ನೋಡಿ, seven zero double two four double six five double nine. Interested ಅವರು ಕಾಲ್ ಮಾಡಿಬಿಟ್ಟು ಅಪ್ಲಿಕೇಶನ್ಸ್ ಹಾಕ್ಬೋದು. ಸರ್, ಇದು ಯುವ ಅಂತ ವಾಟರ್ ಬಾಟ್ಲ್ ಇದೆಯಲ್ಲ, ಸೊ ಇದನ್ನು ಅಷ್ಟೇ ನಾವು ಮುಂಚೆನೇ ಯಾವ್ದಾದ್ರು ಇವೆಂಟ್ಗೆ ಆರ್ಡರ್ ಮಾಡಬೇಕು ಅಂದರೆ ಹೆಂಗೆ?
ಸೊ ಇವಾಗ ಯುವ ವಾಟರ್ ಬಾಟ್ಲ್ ಅನ್ನೋದು ಬೇಸಿಕಲಿ ನಮ್ದು ಯಾವುದೋ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಲ್ಲ. ನಾವು ಇನ್ನೊಬ್ಬರ ಜೊತೆ ಟೈ ಅಪ್ ಆಗಿಬಿಟ್ಟು ಅದನ್ನು ವೈಟ್ ಲೇಬಲ್ ವಾಟರ್ ನಾವು ಮಾಡಿಸ್ಕೋತಾ ಇದ್ದೀವಿ. ಸೊ ಈ ಒಂದು ವಾಟರು ಪ್ರಸ್ತುತ ನಾವು ಯಾವುದೇ ಕಮರ್ಷಿಯಲ್ ಆಕ್ಟಿವಿಟಿ ಅಥವಾ ಬೇರೆ ಯಾವುದೋ ಒಂದು ಬ್ರ್ಯಾಂಡ್ಗೆ ಕಮರ್ಷಿಯಲ್ ಕಾಂಪಿಟೇಷನ್ ಆಗಬಾರ್ದು ಅಂತ ನಾವು ಬರೀ ಹಾಫ್ ಲೀಟರ್ ಮತ್ತು ತ್ರೀ ಹಂಡ್ರೆಡ್ ಎಮ್ ಎಲ್ ಮಾತ್ರ ಮಾಡಿದ್ದೀವಿ. ಇದ್ರ ಉದ್ದೇಶ ಬಂದು ನಮಗೆ ಬರೀ ಇದು ಫಂಕ್ಷನ್ಸ್ ಆಗಿರ್ಬೋದು, ಪಾರ್ಟೀಸ್ ಆಗಿರ್ಬೋದು, ಆ ರೀತಿ ಅವರು ಯೂಸ್ ಮಾಡಬೇಕೇ ಹೊರತು ಇದನ್ನು ಮಾರಾಟಕ್ಕೆ ಇರ್ಕೊಳ್ಳೋದು ಅಂತ ಅಲ್ಲ. ಸೊ ಇವಾಗ ನಮ್ಮ ನಾವು ಸದ್ಯಕ್ಕೆ ಕ್ಯಾಟ್ರಿಂಗ್ ಆಗಿರ್ಬೋದು ಅಥವಾ ಮನೆಗಳಲ್ಲಿ ಯಾರೋ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಇನ್ನೇನಾದ್ರು ಚಿಕ್ಕ ಚಿಕ್ಕ ಫಂಕ್ಷನ್ ಮಾಡ್ತಾರೆ, ಅಂಥ ಫಂಕ್ಷನ್ಗಳಿಗೆ ಅದೇ ಸೇಮ್ ನಂಬರ್ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ W W W dot V Yuva dot com ಅನ್ನೋದು ನಮ್ಮದೊಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲೂ ಕೂಡ ಅವರು ಆರ್ಡರ್ ಮಾಡ್ಬೋದು. ವಿತಿನ್ ಬ್ಯಾಂಗ್ಳೂರಲ್ಲಿ ಎಲ್ಲೇ ಇದ್ದರೂ ಕೂಡ ನಾವು ಫೈವ್ ಕೇಸಸ್ ಆ್ಯಂಡ್ ಅಬೋವ್ ಇದ್ದರೆ ನಾವೇ ಫ್ರೀಯಾಗಿ ಡೆಲಿವರಿ ಕೂಡ ಕೊಡ್ತೀವಿ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಈ ಮಾಡ್ತಿರ್ತಕ್ಕಂಥ ಈವೆಂಟು ಸೋಷಿಯಲ್ ಕಾಸಿಗೆ ಮಾಡ್ತಿದ್ದಾರೆ ಹಾಗೂ ಈ ಇವರು ಮಾತಾಡ್ಸಿರೋದು ಸಹ ಅದೇ. ಸೊ ನಿಮಗೆಲ್ಲ ಡೀಟೇಲ್ಸ್ ಸಿಕ್ಕಿದೆ ಅನ್ಕೊಂತೀನಿ.
ದಿಶಾ ಅಂತ.
ದಿಶಾ, ಸೊ ಏನು ಮೇಡಮ್ ಇದು ಆ್ಯಕ್ಚುಲಿ ಏನು ಕಾಸಿಗೆ ಹೋಗ್ತಿದೆ? ಆ್ಯಕ್ಚುಲಿ ಟೆಂಪಲ್ಸ್ಗೆ ಡೊನೇಟ್ ಮಾಡ್ತೀವಿ ಅಂತ ಸಹ ಹೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಹೇಳ್ಬೋದು ಹೆಚ್ಚಿನ ಮಾಹಿತಿ?
ಆಕ್ಚುಲಿ ಇದು ನಾವು ವಾಸವಿ ಟೆಂಪಲ್ ಇಂದ ನಾವು ಇದು ಆರ್ಗನೈಸ್ ಮಾಡಿರೋದು. ನಾವು ಈ ಜಯನಗರ್ ಟೆಂಪಲ್ ಇಂದ ನಾವು ಯುವ ಅಂತ ಶುರು ಮಾಡಿದೀವಿ, ವಾಟರ್ ಬಾಟಲ್ಸ್ ಅಂತ. ಇದೇನೇನೆಲ್ಲ ಲಾಭ ಬರುತ್ತೋ ಅದು ಏನಂತೀವಿ, ಯಾವ್ದನ ಮಕ್ಳಿಗೆ ಎಜುಕೇಶನ್ಗೆ ಅಫೋರ್ಡ್ ಮಾಡ್ದಿರೋರು, ಎಜುಕೇಶನ್ ಅಲ್ಲಿ ಕಷ್ಟಪಟ್ಟು ಅವರು ಏನಂತೀವಿ, ಎಷ್ಟೊಂದ್ ಜನ ಡಿಸ್ಕಂಟಿನ್ಯೂ ಮಾಡಿರ್ತಾರಲ್ವಾ ಓದೋದನ್ನ, ಅಂತ ಮಕ್ಳಿಗೆ ಹೆಲ್ಪ್ ಮಾಡ್ತೀವಿ. ಆಮೇಲೆ ಬಂದಿರೋ ಒಂದ್ ಸ್ವಲ್ಪ ಪ್ರಾಫಿಟ್ಸ್ ಇಂದ ಇವಾಗ ಮೇಳೆ ಆರ್ಗನೈಸ್ ಮಾಡಿ ನಾವು ಪ್ರಮೋಟ್ ಮಾಡ್ತಾ ಇದೀವಿ ಅಷ್ಟೇ.
ವಿಷ್ಣು ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೋದಾ? ಜಯನಗರ್ ವಾಸವಿ ಯುವಕರ ಸಂಘ ಅಂತ ನಾನು ಈ ಪಾಂಪ್ಲೆಟ್ ಅಲ್ಲಿ ನೋಡಿದೆ. ಸೊ ಅದ್ರ ಬಗ್ಗೆ ನಂಗೆ ಹೆಚ್ಚಿನ ಡೀಟೇಲ್ಸ್ ಬೇಕಾಗಿತ್ತು, ಅದ್ರ ಬಗ್ಗೆ ಹೇಳ್ತೀರಾ?
ಓಕೆ, ಜಯನಗರ ವಾಸವಿ ಸಂಘ ಬಂದ್ಬಿಟ್ಟು ಜಯನಗರ ವಾಸವಿ ಫೌಂಡೇಶನ್ ಜಯನಗರ್ ನೈನ್ ಬ್ಲಾಕ್ರ ಒಂದು ಯೂತ್ ವಿಂಗು. ಸೊ ನಾವು ಯೂತ್ಸ್ ಎಲ್ಲ ಸೇರಿ, ಅಂದರೆ less than forty years of young age ಅಂಥವ್ರದ್ದೆಲ್ಲ ಸೇರಿ ಒಂದು ಟೀಮ್ ಬಿಲ್ಡ್ ಮಾಡಿದ್ದೀವಿ. We call it as Jayanagar Vasavi ಯುವಕರ ಸಂಘ. ಸೊ ನಮ್ಮ ಕೆಲಸ ಏನು ಅಂದರೆ, ಈ ಥರ ಏನೇ ಇದ್ರೂ ಸೋಷಿಯಲ್ ಆ್ಯಕ್ಟಿವಿಟೀಸು, ದೊಡ್ಡವ್ರಿಗೆ ಸಪೋರ್ಟ್ ಮಾಡೋದು, ರಿಲಿಜಿಯಸ್ ಆ್ಯಕ್ಟಿವಿಟೀಸ್ ಏನೋ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡೋದು, ಈ ಥರ ಒಂದು ಫಂಕ್ಷನ್ಸು. ಸೊ ಇವಾಗ ಸ್ವಲ್ಪ ಬೆಳೀತಾ ಬೆಳೀತಾ we want to do some sort of social causes at different different types. So this is one of the social cause that we thought and we did.
Okay
So ಈ ಅವರೇ ಬೇಳೆ ಮೇಳದಲ್ಲಿ ಇದು ಒಂದು social cause that we wanted to do out of.
ಸೊ ರಿಲಿಜಿಯಸ್ ಗ್ಯಾದರಿಂಗ್ ಅಂದ್ರೆ ಯಾವ ತರ, ಏನ್ ಮಾಡ್ತಿದ್ದೀರಾ ಅದರಲ್ಲಿ?
ಸೊ ರಿಲಿಜಿಯಸ್ ಗ್ಯಾದರಿಂಗ್ ಅಂದರೆ ನಮ್ಮದು ನಮ್ಮ ಕುಲದೇವತೆ ತಾಯಿ ಕನಿಕಾ ಪರಮೇಶ್ವರಿ. ವರ್ಷಕ್ಕೊಂದ್ಸತಿ ಅವ್ರ ಪೂಜೆ ಪುನಸ್ಕಾರ ಇರ್ತವೆ. ಅದಾದಮೇಲೆ ಪ್ರತಿ ಶುಕ್ರವಾರ ಉಯ್ಯಾಲೋತ್ಸವ ಮಾಡಿಸ್ತಾ ಇರ್ತೀವಿ. ಆಮೇಲೆ ಬೇರೆ ಬೇರೆ ಆ, ನಾಲ್ಕೈದು ಥರ ವಿಧ ವಿಧವಾದ ನವರಾತ್ರಿ ಸೆಲೆಬ್ರೇಟ್ ಮಾಡ್ತೀವಿ ರಿಚ್ ಆಗಿ. ಆ ಥರ ಒಂದು ವರ್ಷಕ್ಕೆ ಒಂದು ಎಂಟತ್ತು ಈವೆಂಟ್ಸ್ ಇದ್ದಾವೆ, ರಿಲಿಜಿಯಸ್ ಈವೆಂಟ್ಸು. ಆ ರಿಲಿಜಿಯಸ್ ಈವೆಂಟ್ಸಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಅದಕ್ಕೆ ಏನು ಬೇಕೋ ದೊಡ್ಡವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ. ಅದು ಬಿಟ್ಟು ಬೇರೆ ಈ ಥರ ಸೋಷಿಯಲ್ ಸರ್ವಿಸಸ್ ಕಾಸಸ್ ಏನಾನ ಇದ್ದರೆ ಅದನ್ನ ಬಗ್ಗೆನೂ ಸ್ವಲ್ಪ we will try to do ಅನ್ನೋ ನಮ್ಮ ಪ್ರಯತ್ನ ಸ್ವಲ್ಪ ಮಾಡ್ತಾ ಇರ್ತೀವಿ.
ಓಕೆ, ನಿಮ್ಮ ಇವೆಂಟ್ಸ್ ಬಗ್ಗೆ ಹೆಂಗೆ ನಮ್ಗೆ ಮಾಹಿತಿ ಸಿಗುತ್ತೆ? ಸೊ ಏನಾದ್ರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇದೆಯಾ ಅಥವಾ ಹೇಗೆ ನಿಮ್ಗೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಪಬ್ಲಿಕ್ಗೆ ಈ ತರ ಇವೆಂಟ್ಸ್ ಇಲ್ಲಿ ನಡೀತಿದೆ, ಅಲ್ಲಿ ನಡೀತಿದೆ ಅಂತ?
ಸರ್, ಟು ಬಿ ಆನೆಸ್ಟ್, ನಿಜ ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಅದಕ್ಕೆ ಇದಕ್ಕೆ ಯಾವತ್ತೂ ಹೋಗಿಲ್ಲ. ಇದೇ ಫಸ್ಟ್ ಟೈಮ್. ಸೊ ನಾವು ಯಾವುದೇ ವಿಧವಾದ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಸಪೋರ್ಟ್ ತಗೊಂಡಿಲ್ಲ. ಮೋಸ್ಟ್ಲಿ ಮುಂದಕ್ಕೆ ಇನ್ಮೇಲೆ ತಗೋಬೇಕೇನೋ ಗೊತ್ತಿಲ್ಲ. ಬಟ್ ಇದುವರೆಗೂ ಏನೇ ಬೆಳೆದ್ರು ಇನ್ಆರ್ಗ್ಯಾನಿಕ್ ಆಗಿ ಬೆಳೆದಿದ್ದೀವಿ.
ಓಕೆ
ಸೊ ಇಲ್ಲಿಂದ ಮುಂದಕ್ಕೆ ಮೋಸ್ಟ್ಲಿ ಗೊತ್ತಿಲ್ಲ. ಇವಾಗ ಇದೆಲ್ಲ ನೋಡಿದ್ರೆ ತುಂಬ ಎನ್ಕರೇಜಿಂಗ್ ಅನಿಸ್ತಾ ಇದೆ. ಮೋಸ್ಟ್ಲಿ ಇನ್ಮೇಲೆ ಸೋಷಿಯಲ್ ಮೀಡಿಯಾಗೆ ಹೋದ್ರೆ ನಾವು ಯೋಚನೆ ಒನ್ ಎಕ್ಸ್ ಯೋಚನೆ ಮಾಡಿದ್ರೆ ಮೋಸ್ಟ್ಲಿ ಟೆನ್ ಎಕ್ಸ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇದೆಲ್ಲ ತುಂಬ ಎನ್ಕರೇಜಿಂಗ್ ಆಗಿದೆ. ಸೊ ಇನ್ಮೇಲೆ ಮೋಸ್ಟ್ಲಿ ಹೋಗ್ಬೇಕಾಗುತ್ತೆ.
ಓಕೆ, ಸೊ ನಮ್ಗೆ ಪಬ್ಲಿಕ್ ಹೆಂಗ್ ಗೊತ್ತಾಗುತ್ತೆ ಈ ತರ ಇವೆಂಟ್ಸ್ ಇಲ್ಲಿ ನಡೀತಿದೆ ಅನ್ಬಿಟ್ಟು?
ಸೊ ಅದೇ ನಾವು ಇವಾಗ ನೆಕ್ಸ್ಟ್ ಇವೆಂಟಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೋಬೇಕಂತ ಇದೀವಿ. Like minded people, people like you are supporting, ಯಾರನ್ನು ಎನ್ಕರೇಜ್ ಮಾಡ್ತಾರೆ ಇವ್ರ ಬಗ್ಗೆ ಇವ್ರದೆಲ್ಲನೂ ಒಂದು ಗ್ರೂಪ್ ಥರ ಮಾಡ್ಕೊಂಡ್ಬಿಟ್ಟು ನಾವು ಮಾಡೋ ಆಕ್ಟಿವಿಟೀಸ್ಗೆ ಅವ್ರಿಗೆ ಅಪ್ಡೇಟ್ ಮಾಡ್ಬೇಕಂತ ಒಂದು ಚಿಕ್ಕ ಥಾಟ್ ಮಾಡಿದ್ದೀವಿ. ಅದು ಮು- ಮುಂದಕ್ಕೆ ನೋಡ್ಕೊಂಡು ಅಳವಡಿಸ್ಕೊಂಡಾಗ ಮೋಸ್ಟ್ಲಿ ಈ ಥರ ಅಪ್ಡೇಟ್ಸು ನಾವು ಮಾಡುವಂಥ ಕಾರ್ಯಕ್ರಮಗಳೆಲ್ಲ ಅದರಲ್ಲಿ ಅಪ್ಡೇಟ್ ಮಾಡುವಂಥ ಒಂದು ಯೋಚನೆ ಇಟ್ಕೊಂಡಿದ್ದೀವಿ.
ಸೊ ಯಾರು ನಿಮ್ಮ ಟೀಮಿಗೆ ಜಾಯ್ನ್ ಆಗಬೇಕು ಅಂದ್ರೆ ಸೊ ಹೇಗೆ ಅದು ಪ್ರೊಸೀಜರ್?
ಸರ್, ನಮ್ಮ ಟೀಮ್ ಜಾಯ್ನ್ ಆಗ್ಬೇಕಂದ್ರೆ ಪ್ರೊಸೀಜರ್ ಏನಿಲ್ಲ. ಅವ್ರಿಗೆ ಮಾಡಬೇಕು ಅಂತ ಒಂದು ಆಸಕ್ತಿ ಅಷ್ಟೇ ಎಲಿಜಿಬಿಲಿಟಿ, ಬೇರೆ ಇನ್ನೇನು ಬೇಡ. ಯಾರು ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಯಾರು ಏನು ಬೇಕಾದ್ರೂ ಅವ್ರ ಕೈಲಾಗಿದ್ದ ಸಹಾಯ ನಾವು ಮಾಡ್ಬೋದು. ಸೊ ಇವಾಗ ನನ್ನ ನಂಬರ್ ಎಲ್ಲ ಕಡೆ ಆದಷ್ಟು ಕಡೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು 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 ಯಾವ shown lo so much of encouragement and ಏನು support for us like this. Once we get people, ಈ ಥರ ಸಂಪರ್ಕ ಮಾಡ್ತಾ ಮಾಡ್ತಾ ಆ ಥರ ಒಂದು ಟೀಮ್ ಬೆಳೆಯುತ್ತೆ ಅಂತ ಅನಿಸ್ತಾ ಇದೆ. ಅದೇ ರೀತಿ ಬೆಳ್ಕೊಂಡು ಬಂದಿದೆ ಇದುವರೆಗೂ. ಮೋಸ್ಟ್ಲಿ ಮುಂದಕ್ಕೆ ಇನ್ನು ಸ್ವಲ್ಪ ಜಾಸ್ತಿ ಬೆಳಿಬೋದು.
Okay sir, thank you.